ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಸಹನಾ. ಫ್ರೆಂಡ್ಸ್, ನಂದು ಈ ವಿಡಿಯೋ ಬಂದುಬಿಟ್ಟು ನನ್ನ ಡಯಟ್ನ ಇಪ್ಪತ್ತೆಂಟನೇ ದಿನ, ಹಾಗೆ ಟ್ಯೂಸ್ಡೇ ಮಿನಿ ವ್ಲಾಗ್ ಕೂಡ ಆಗಿರುತ್ತೆ. ಸೊ ಇವತ್ತು ಏನು ಹೇಗೆಲ್ಲ ನನ್ನ ಡಯಟ್ ಹೋಯಿತು ಅನ್ನೋದನ್ನು ನಾನು ಹೇಳ್ತೀನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡಿಕೊಂಡು ಡಯಟ್ನ ಫಾಲೋ ಅಪ್ ಮಾಡ್ತಿದ್ದೀರಾ, ಸೊ ಅವರು ಹಿಂದಿನ ವಿಡಿಯೋಗಳಲ್ಲಿ ನೋಡಿಕೊಂಡು ಏನೇನು ಬೇಕು ಆ ಥರ ನೀವು ಏನು ಡಿಟಾಕ್ಸ್ ಡ್ರಿಂಕನ್ನು ತೊಗೊಳ್ಳೋದಾಗಲಿ, ಇಲ್ಲ ಲಂಚಿಗೆ, ಬ್ರೇಕ್ಫಾಸ್ಟಿಗೆ ಆ ಥರ ಎಲ್ಲ ಮಾಡ್ಕೊಳ್ಳಿ. ಸೊ ಸ್ವಲ್ಪ ಲೇಟ್ ಆದ್ರೂ ಕೂಡ ನಾನು ಕಂಪಲ್ಸರಿ ಹಾಕೇ ಹಾಕ್ತೀನಿ ವೀಡಿಯೋಸ್ನ. ಸೊ ದಯವಿಟ್ಟು ಬೇಜಾರಾಗಬೇಡಿ ಲೇಟಾಗಿ ಹಾಕ್ತಿದ್ದೀನಿ ಅಂತ. ಸೊ ಅಂದರೆ ಅವಳು ಸ್ವಲ್ಪ ನನಗೆ ಫ್ರೀ ಕೊಟ್ಟಾಗ ಆಗ ನಾನು ಕೂಡ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಾನು ವೀಡಿಯೋ ಹಾಕೋದಕ್ಕೆ ಆಗೋದು. ಸೊ ಹಾಗಾಗಿ ಹೇಳ್ತಿದ್ದೀನಿ. ಕೆಲವರು ಕಮೆಂಟ್ ಆಗಿ ಅಲ್ಲಿ ಹಾಕಿದ್ರಿ ಬೇಗ ಹಾಕಿ ಅಂತ, ಸೊ ಅದಕ್ಕೋಸ್ಕರ. ಮತ್ತು ಇವತ್ತು ನನ್ನ ಡಯಟಿಗೆ ಬಂದುಬಿಟ್ಟು ನಾನು ಮಾರ್ನಿಂಗ್ ಬಿಸಿನೀರು ಜೊತೆಗೆ ಇವತ್ತು ನಾರ್ಮಲಾಗಿ ಲೆಮನ್ನ ತೊಗೊಂಡೆ. ಲೆಮನ್ನ ಡೈಲಿ ತೊಗೊಳೋದ್ರಿಂದ ಕಂಟಿನ್ಯೂಸಾಗಿ ತುಂಬ ಅಂದರೆ ತುಂಬ ಒಳ್ಳೆಯದು ನಮ್ಮ ಡಯಟಿಗಂತೂ. ಸೊ ಹಾಗೆ ಬಿಸಿನೀರು ವಾರ್ಮ್ ವಾಟರ್ ತೊಗೊಳೋದಕ್ಕಿಂತ ಅದ್ರ ಜೊತೆಗೆ ಲೆಮನ್ನ ತೊಗೊಳ್ಳಿ. ಹಾಗೆ ವೆರೈಟೀಸ್ ಕೂಡ ಹೇಳಿದ್ದೀನಿ, ಅದು ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೇಗೆ ನಿಮ್ಮ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಡಯಟು. ಸೊ ಹಾಗೆ ನಾನು ಬ್ರೇಕ್ಫಾಸ್ಟಿಗೆ ಬಂದುಬಿಟ್ಟು ಇವತ್ತು ಒಂದು ಬೀಟ್ರೋಟು, ಒಂದು ಕ್ಯಾರೆಟು, ಹಾಗೆ ಅರ್ಧ ಆ್ಯಪಲ್ನ ತೊಗೊಂಡಿದ್ದೆ. ಅದಾದಮೇಲೆ ತಿಂಡಿಗೆ ಅಂತ ಹೇಳಿಬಿಟ್ಟು ಮಧ್ಯಾಹ್ನ ಮತ್ತು ಸಂಜೆ ಊಟಕ್ಕೆ ಅಂತ ಹೇಳಿಬಿಟ್ಟು ನಾನಿವತ್ತು ಟೊಮೊಟೊ ಗೊಜ್ಜು ಮತ್ತು ಚಪಾತಿನ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಒನ್ ಟೈಮ್ ಏನು ಮಾಡ್ಕೊಳ್ತೀನಿ ಗೊಜ್ಜು ಅದೇ ಸಂಜೆಗೂ ಆಗುತ್ತೆ, ಮತ್ತು ಪರ್ಟಿಕ್ಯುಲರಾಗಿ ಸಂಜೆಗೆ ಅಂತಲೇ ನಾನು ಮಾಡೋದಕ್ಕೆ ಹೋಗಲ್ಲ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಹಾಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಕಡಲೆಬೇಳೆ, ಈರುಳ್ಳಿ, ಕರ್ಬ ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಮಾಗಿಸ್ಕೊಂಡಾದಮೇಲೆ ಟೊಮೊಟೊನ ಜಾಸ್ತಿ ಹೆಚ್ಕೊಂಡಿದ್ದೀನಿ, ಒಂದು ನಾಲ್ಕೈದು. ಸೊ ಟೊಮೊಟೊ ಗೊಜ್ಜಾಗಿರೋದ್ರಿಂದ ಅದನ್ನು ಕೂಡ ಸ್ವಲ್ಪ ಮಾಗಿಸ್ಕೊಂಡ್ಬಿಟ್ಟು ಇವಾಗ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಅದಾದಮೇಲೆ ಖಾರ ಎಷ್ಟು ಬೇಕೋ ನಿಮಗೆ ಕ್ವಾಂಟಿಟಿ ನೋಡಿಕೊಂಡು ಅದನ್ನು ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೂ ಹಾಕ್ಕೊಳ್ಬೋದು, ಕಮ್ಮಿ ಅಂದರೂ ಹಾಕ್ಕೊಳ್ಬೋದು. ಸೊ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಿದ್ದೀನಿ. ಅದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೊ ಹಾಗೆಯೇ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಆಯಿತು. ಸೊ ನಾನು ಇವತ್ತು ಮಧ್ಯಾಹ್ನ ಮತ್ತು ಸಂಜೆಗೆ ಅಂತ ಹೇಳಿಬಿಟ್ಟು ಚಪಾತಿನೇ ಮತ್ತು ಟೊಮೊಟೊ ಗೊಜ್ಜನ್ನೇ ತೊಗೊಂಡಿದ್ದೀನಿ. ಸೊ ಇದಿಷ್ಟ ಆಯಿತು. ಸೊ ಇವತ್ತು ನಮ್ಮೂರ ಹತ್ರ ಇರೋ ಅಂಥ ತಿಮ್ಮಕ್ಕನ park, ಅದು ಇವಾಗ ರೀಸೆಂಟಾಗಿ ಮಾಡಿರೋ ಅಂಥದ್ದು. ಸೊ ಅದನ್ನು ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಇವತ್ತು ಹೋಗಿದ್ವಿ. ಹೋಗಿ ವಿಡಿಯೋ ಮಾಡ್ಕೊಂಡಿದ್ವಿ ನಾನು ನಮ್ಮ ಮನೆಯವರು. ಸೊ ಅದನ್ನು ಈ ವಿಡಿಯೋ ಜೊತೆಗೇ ಆ್ಯಡಪ್ ಮಾಡ್ತಾಯಿದ್ದೀನಿ. ಸೊ ಹೇಗಿದೆ, ಅಲ್ಲೆಲ್ಲ ಏನೇನು ಗೇಮ್ಸ್ಗಳಿದೆ, ಫೈವ್ ಟು ಏಯ್ಟ್ ಇಯರ್ಸ್ ಇರೋ ಅಂಥ ಮಕ್ಕಳು ಅವ್ರು ಬಂದು ಕೂಡ ಇಲ್ಲಿ ಆಟ ಆಡ್ಬೋದು. ಸೊ ಅರಸೀಕೆರೆ ನಿಯರ್ ಇರೋದ್ರಿಂದ ಎಲ್ಲರೂ ಕೂಡ ಸಂಜೆ ಟೈಮಲ್ಲಿ ಇಲ್ಲ ಮಧ್ಯಾಹ್ನ ಟೈಮಲ್ಲಿ ಬಂದು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದುಬಿಟ್ಟು ಇಲ್ಲಿ ಆಟ ಆಡಿಕೊಂಡು ಹೋಗ್ತಾರೆ. ಇಲ್ಲಿ ಯಾವುದೇ ಫೀಸ್, ಎಂಟ್ರಿ ಫೀಸ್ ಆ ಥರ ಏನಿಲ್ಲ. ತುಂಬ ಚೆನ್ನಾಗಿದೆ. ತಿಮ್ಮಕ್ಕ ಅವರ ನೆನಪಿಗೋಸ್ಕರ, ಸಾಲು ಮರದ ತಿಮ್ಮಕ್ಕ ಅವ್ರ ನೆನಪಿಗೋಸ್ಕರ ಇಲ್ಲಿ ಈ ಥರ ಮಾಡಿರೋದು. ಸೊ ನೀವು ಒಂದ್ಸಲ ಅರಸೀಕೆರೆ ನಿಯರ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಇಲ್ಲಿಗೆ ಒಂದ್ಸಲ ಬಂದು ವಿಸಿಟ್ ಕೊಡಿ. ತುಂಬ ಚೆನ್ನಾಗಿದೆ park. ಟೈಮ್ ಪಾಸ್ಗಾಗಲಿ ಇಲ್ಲ ಗೇಮ್ಸ್ಗಳು ಆಡ್ಸೋದಕ್ಕಾಗಲಿ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿದೆ. ಸೊ ಏನಿದೆ ಅಂತ ಹೇಳಿಬಿಟ್ಟು ನಾನು ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡ್ಕೊಂಡು ಬರೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಅಲ್ಲಿ ಆ park ಒಳಗಡೆ ಏನೇನೆಲ್ಲ ಗೇಮ್ಸ್ ಇದೆ ಆದಷ್ಟು ನಾವು ಕೂಡ ಮಾಡಿ ತೋರಿಸಿದ್ದೀವಿ ಆಟ ಆಡಿ. ಸೊ ನೀವು ಅರಸೀಕೆರೆ ನಿಯರ್ ಇತ್ತು ಅಂತ ಹೇಳಿದ್ರೆ ಬಂದು ಒಂದ್ಸಲ ವಿಸಿಟ್ ಕೊಡಿ. ಯಾವುದು ಎಂಟ್ರಿ ಫೀಸ್ ಇಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಹಾಗೆ ನಾವು ಎಲ್ಲ ನೋಡಿಕೊಂಡು ಕ ಮುಗಿಸ್ಕೊಂಡು ಹೊರಟ್ವಿ ನಾವು ಕೂಡ. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸ್ವಲ್ಪ ಇವತ್ತು ಸಂಜೆ ಅಲ್ವಾ, ಮಳೆ ಬೇರೆ ಬರ್ತಿತ್ತಂತ ಹೇಳಿಬಿಟ್ಟು ಬೋಂಡ ಮಾಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಇನ್ನು ಈ ಬೋಂಡ ನಾರ್ಮಲಾಗಿ ನೀವೆಲ್ಲರೂ ಮಾಡ್ತೀರಾ. ಸೊ ಸಮ್ಟೈಮ್ಸ್ ನೀವು ಮಾಡೋವಾಗ ಏನಾಗುತ್ತೆ, ಕೆಲವೊಂದು ಸಲ ಕ್ರಿಸ್ಪಿಯಾಗಿ ಬರಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಲ್ವಾ. ಸೊ ಆ ಥರ ಕ್ರಿಸ್ಪಿಯಾಗಿ ಬರಲಿಲ್ಲ ಅಂತ ಹೇಳಿದ್ರೆ ನಾನು ಒಂದೇ ಒಂದು ಟಿಪ್ಸ್ನ ಹೇಳ್ತೀನಿ. ಸೊ ಅದನ್ನು ಫಾಲೋ ಅಪ್ ಮಾಡಿದ್ರೆ ಗರಿ ಗರಿ ಆಗಿರೋ ಬೋಂಡನ ರೋಡ್ ಸೈಡಲ್ಲಿ ಸಿಗೋ ಅಂಥ ಆ ಬೋಂಡನ ಆ ಥರ ತಿನ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಮಳೆ ಸುರಿತಿರುವಾಗ ಗರಿ ಗರಿಯಾಗಿ ಪಕೋಡ ತಿನ್ನಬೇಕು ಅನ್ನೋದು ಎಲ್ಲರಿಗೂ ಬಯಕೆ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನಾವು ಕೂಡ ಮಾಡ್ತಿದ್ವಿ. ಪಕೋಡ ಗರಿ ಗರಿಯಾಗಿ ಬರಲಿಲ್ಲ ಅಂತ ಅಂದರೆ ಎಷ್ಟೇ ಚೆನ್ನಾಗಿ ಕರಿದ್ರೂ ಎಷ್ಟೇ ಚೆನ್ನಾಗಿ ಬೇಯಿಸಿದ್ರೂ ಮೆತ್ತ ಮೆತ್ತಗೆ ಬರುತ್ತೆ, ಪಕೋಡ ಗರಿ ಗರಿಯಾಗಿ ಬರೋಲ್ಲ ಅನ್ನೋದು ಕೆಲವೊಬ್ಬರು ತಲೆಯಲ್ಲಿರುತ್ತೆ. ಹೋಟೆಲ್ ಸೈಡಲ್ಲಿ ರೋಡ್ ಸೈಡಲ್ಲಿ ಎಲ್ಲ ಮಾಡ್ತಾರಲ್ವ, ಸೊ ಆ ಥರ ನಮಗೂ ಯಾಕೆ ಬರಲ್ಲ ಅನ್ನೋದು ಕೆಲವೊಬ್ಬರು ತಲೆಯಲ್ಲಿ ಕಾಡ್ತಿರುತ್ತೆ ಅಲ್ವಾ. ಸೊ ಅದಕ್ಕೆ ಇವತ್ತು ನಾನೊಂದು ಟಿಪ್ಸ್ನ ಹೇಳ್ತಿದ್ದೀನಿ, ಅದನ್ನು ಫಾಲೋ ಅಪ್ ಮಾಡಿದ್ರೆ ಆಯಿತು. ಏನಿಲ್ಲ, ಪಕೋಡ ಮಾಡೋದಕ್ಕೆ ನೀವು ಯಾವುದೋ ಪ್ರಕ ಪಕೋಡನಾದರೂ ಮಾಡಿ, ಅದು ಮಾಡೋದಕ್ಕೆ ಜಸ್ಟ್ ನೀವು ಏನೇನೆಲ್ಲ ಹಾಕ್ಕೊಳ್ತೀರಾ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಪ್ಪತ್ತು ನಿಮಿಷ ಕಾಲ ಎತ್ತಿಡಿ. ಮತ್ತು ಅದಕ್ಕೆ ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಕಾಯಿಸ್ಬಿಟ್ಟು ಆ ಹಿಟ್ಟೊಳಗೆ ಹಾಕ್ಕೊಂಡ್ಬಿಟ್ಟು ನೀರನ್ನ ಮಿಕ್ಸ್ ಮಾಡಬಾರ್ದು. ಫಸ್ಟು ಈರುಳ್ಳಿಲೆಲ್ಲ ನೀರಿರುತ್ತಲ್ವ, ಆ ನೀರಿನ ಅಂಶ ಹೋಗೋವರೆಗೂ ಹಿಟ್ಟಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಬೇಕು ಅಂದರೆ ಮಾತ್ರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಮೆತ್ತಗೆ ಬರುತ್ತೆ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನಾನು ಇವತ್ತು ಅದೇ ಥರ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಒಂದು ಪಾತ್ರೆಗೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ, ಉದ್ದಕ್ಕೆ ಹೆಚ್ಚಿರೋದು. ಹಾಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಯಾವುದು ಜ ಜೀರಿಗೆ ಪೌಡರು ಮತ್ತು ಜೀರಿಗೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲನೂ ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ಇದಿಷ್ಟನ್ನು ನಾನು ನೀರು ಹಾಕಿಲ್ಲ, ಸ್ವಲ್ಪ ಹುರಿದಿರೋ ಅಂಥ ರವೆ ಇದಿಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಒಣ ಒಣ ಹಿಟ್ಟು ಅನ್ನಿಸ್ತು. ಹಾಗೆಯೇ ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿಬಿಟ್ಟು ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಆದಮೇಲೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿರೋದು. ಸೊ ನೋಡಿ, ಈ ಥರ ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಒಂದು ಚಿಕ್ಕ ಲೋಟ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಅರ್ಧ ಲೋಟ ಮಾತ್ರ ನಾವು ನೀರನ್ನ ಹಾಕ್ಕೊಳ್ಬೇಕು. ಬೇಕು ಅಂತಂದರೆ ಮಾತ್ರ, ಇಲ್ಲಾಂದರೆ ಅವಶ್ಯಕತೆ ಇಲ್ಲ ಅಂದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ ಅಂದರೆ ಹಾಕೋದು ಬೇಡ. ಈ ಥರ ನೀರು ಹಾಕಿಲ್ದಂಗೆ ನೀಟಾಗಿ ಕಲಿಸ್ಕೊಂಡ್ಬಿಟ್ಟು ಗಟ್ಟಿಯಾಗಿ ಹಿಡಿ. ನಾನು ಸೋಡಾನ ಯೂಸ್ ಮಾಡ್ತಿಲ್ಲ, ಸೊ ನೀವು ಬೇಕಂದರೆ ಸೋಡಾನ ಹಾಕ್ಕೊಳ್ಬೋದು, ನಾನು ಅದನ್ನು ಹಾಕ್ಕೊಂಡಿಲ್ಲ. ಸೊ ಇದನ್ನು ಹಾ ಈ ಥರ ಕಲಸಿ ಇಟ್ಬಿಟ್ಟು ಅದಾದಮೇಲೆ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಇಲ್ಲ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಎಣ್ಣೆ ಎಣ್ಣೆಗೆ ಪಕೋಡ ನಾರ್ಮಲಾಗಿ ನೀವು ಹೇಗೆ ಬಿಡ್ತೀರ ಅದೇ ಥರನೇ ಬಿಡಿ. ತುಂಬ ಅಂದರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ನಿಮಗೆ ಹೋಟೆಲಲ್ಲಿ ಹೇಗೆ ಕೊಡ್ತಾರೆ ಅದೇ ಥರನೇ ಬೋಂಡ ಬರುತ್ತೆ. ಗರಿ ಗರಿಯಾಗಿ ಮಳೆಯಲ್ಲಿ ಚಹಾ ಜೊತೆಗೆ ಕಾಫಿ ಜೊತೆಗೆ ತಿನ್ನೋದಕ್ಕೆ ತುಂಬಾ ಸೂಪರ್ವಾಗಿರುತ್ತೆ. ಸೊ ನಾವು ಇದೇ ಅದೇ ಥರನೇ ಟ್ರೈ ಮಾಡಿ ಈ ಟಿಪ್ಸ್ನ ಒಂದು ಸಲ ಫಾಲೋ ಅಪ್ ಮಾಡಿ ನಾನು ನೋಡಿದೆ, ಇದು ಚೆನ್ನಾಗಿ ಬಂದಿರೋ ಕಾರಣ ನಾನು ನಿಮಗೆ ಇದನ್ನು ತೋರಿಸ್ತಿದ್ದೀನಿ ಅಷ್ಟೇ. ಈ ಟಿಪ್ಸ್ನ ಫಾಲೋ ಅಪ್ ಮಾಡಿ. ಮತ್ತು ಬೋಂಡ ಜೊತೆಗೆ ಕಾಫಿನೂ ಕೂಡ ರೆಡಿ ಆಯಿತು. ಸೊ ಇದಾಗಿತ್ತು ನಂದು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.